hareraama. ಅದೊಂದು ಕಾಡು. ಕಾಡಿನಲ್ಲಿ ಒಂದು ಗೋವು ಹುಲ್ಲು ಮೇಯ್ತಾ ಇತ್ತು. ಹೊತ್ತು ಮುಳುಗುವ ಹೊತ್ತು ಒಂದು ಹುಲಿ ಮೆಲ್ಲೆ ಮೆಲ್ಲೆನ ಗೋವಿನ ಕಡೆ ಹೆಜ್ಜೆ ಇಡ್ಲಿಕ್ಕೆ ಆರಂಭ ಮಾಡ್ತಂತೆ. ಆಕ್ರಮಣದ ಹಿನ್ನೆಲೆಯಲ್ಲಿ ಗೋವು ನೋಡಿತು, ಹುಲಿ ತನ್ನ ಮೇಲೆ ಆಕ್ರಮಣ ಮಾಡ್ತದೆ ಅಂತ ಗೊತ್ತಾದಾಗ ಓಡಿತು. ಹಿಂದಿನಿಂದ ಹುಲಿಯು ಕೂಡ ಓಡಿ ಬಂತು, ಅಟ್ಟಿಸಿಕೊಂಡು ಬಂತು. ಹೀಗೆ ಗೋವು ಓಡಿತು, ಹುಲಿಯು ಓಡಿತು, ಗೋವು ಓಡಿತು, ಹುಲಿಯು ಓಡಿತು. ಗೋವಿಗೆ ಮುಂದೆ ಒಂದು ದೊಡ್ಡ ಕೆರೆ ಕಾಣಿಸ್ತು. ಬೇರೆ ದಾರಿ ಕಾಣದೆ ಗೋವು ಹೋಗಿ ಆ ಕೆರೆಗೆ ಬಿತ್ತು. ಹಿಂದಿನಿಂದ ಹುಲಿ ಕೂಡ ಕೆರೆಗೆ ಹಾರಿತು. ಕೆರೆಗೆ ಬಿದ್ದ ಮೇಲೆ ಗೋವಿಗೆ ಗೊತ್ತಾಯ್ತು, ಅಲ್ಲಿ ಬಹಳ ನೀರಿಲ್ಲ ಕೆರೆಯಲ್ಲಿ, ಕೆಸರು, ನೀರಲ್ಲ. ಮೆಲ್ಲೆ ಮೆಲ್ಲನೆ ಅದರ ಕಾಲು ಇಳಿದು ಇಳಿದು ಹೋಗ್ತಾ ಇತ್ತು ಕೆಸರಿನ ಒಳಗೆ. ಒಂದು ಗುಣ ಏನು ಅಂದ್ರೆ, ಹುಲಿ ಕೂಡ ಹತ್ತಿರದಲ್ಲೇ ಇದೆ. ಹುಲಿ ಬಹಳ ದೂರ ಇಲ್ಲ, ಹುಲಿಗೂ ಗೋವಿಗೂ ಬಹಳ ಅಂತರ ಏನೂ ಇಲ್ಲ. ಆದ್ರೆ ಹುಲಿಗೆ ಗೋವನ್ನು ಹಿಡಿಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಯಾಕೆಂದ್ರೆ ಕೆಸರಿನಿಂದಾಗಿ ಅದಕ್ಕೆ ಮುಂದಕ್ಕೆ ಬರ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಹತ್ತಿರ ಹತ್ತಿರ ಇದ್ರೂ ಕೂಡ ಹುಲಿಯಿಂದ ಅಪಾಯ ಇಲ್ಲ, ಆದ್ರೆ ಕೆಸರಿನಿಂದ ಅಪಾಯ ಇದೆ. ಎರಡು ಮೆಲ್ಲ ಮೆಲ್ಲ ಇಳಿತಾ ಇಳಿತಾ ಕುತ್ತಿಗೆವರೆಗೆ ಕೆಸರು ಬಂದಿದೆ ಎರಡಕ್ಕೂ. ಸಂಜೆ ಆಗ್ತಾ ಇದೆ. ಆಗ ಗೋವು ಹುಲಿಯನ್ನು ಕೇಳ್ತಂತೆ. ಈಗ ಮಾತಾಡ್ಕೋಬಹುದು ಆರಾಮಾಗಿ, ತೊಂದರೆ ಇಲ್ಲ, ಯಾಕೆಂದ್ರೆ ಅದೇನು ಮಾಡೋ ಹಾಗಿಲ್ಲ ಹುಲಿ, ಅದಕ್ಕಿಂತ ದೊಡ್ಡ ಶತ್ರು ಇದೆ, ಹುಲಿಗಿಂತ ದೊಡ್ಡ ಶತ್ರು ಕಣ್ಮುಂದೆ ಇದೆ, ಹಾಗಾಗಿ ಮಾತಾಡ್ಕೋಬಹುದು. ಗೋವು ಹುಲಿಗೆ ಕೇಳ್ತಂತೆ, ನಿನಗೆ ಯಾರಾದ್ರೂ ಮಾಲೀಕರಿದ್ದಾರಾ? ಮಾಲೀಕರು? ನಾನೇ ಮಾಲೀಕ, ಇಡೀ ಕಾಡಿಗೆ ನಾನೇ ಮಾಲೀಕ, ಕಾಡಿನ ರಾಜ ನಾನು, ನನಗೆ ಮಾಲೀಕರು ಅಂದ್ರೆ ಏನರ್ಥ ಅದಕ್ಕೆ ಅಂತ. ಆಗ ಗೋವು ನಕ್ಕಿತಂತೆ. ಅದಕ್ಕೆ ಹುಲಿ ಗೋವಿಗೆ ಕೇಳ್ತಂತೆ, ನಿಂದು ಅದೇ ಅವಸ್ಥೆ ತಾನೆ ಅಂತ, ನಗೋದೇನು ನೀನು ಅಂತ. ಗೋವಿನ ಪ್ರಶ್ನೆ ಏನು ಅಂದ್ರೆ, ನೀನು ಅದೆಲ್ಲ ಇದ್ದೇನ್ ಪ್ರಯೋಜನ, ಈಗ ಮುಳುಗಿ ಹೋಗ್ತೀಯ ನೀನು, ನೀನ್ ಕಾಡಿನ ರಾಜ ಅನ್ನೋದು ಈಗೇನು ಉಪಯೋಗ ಬರ್ತದೆ, ನಿನ್ ಕಿರೀಟ ಏನಾದ್ರು ಉಪಯೋಗ ಬರ್ಲಿಕ್ಕಿದೆ ಈ ಹೊತ್ತಿನಲ್ಲಿ, ಏನ್ ಲಾಭ ಅದರಿಂದ ಅಂತ ಗೋವಿನ ಪ್ರಶ್ನೆ ಇದ್ದಿದ್ದು. ಹುಲಿಯ ಉತ್ತರ ಏನು, ನಿಂದು ಅದೇ ಸ್ಥಿತಿ ತಾನೆ ಅಂತ. ಈಗ ನೀ ತುಂಟ ಅಂದ್ರೆ ನೀನು ತುಂಟ ಅಂತ ಅನ್ನೋ ಹಾಗೆ ಅದು ಅಂತ. ನೀನು ಮುಳುಗೋಗ್ತೀಯ, ನೀನು ಸಾಯ್ತೀಯ ಈಗ, ನಾನು ಮಾತ್ರ ಅಲ್ಲ ಅಂತ. ಆಗ ಗೋವು ಹೇಳ್ತಂತೆ, ಇಲ್ಲ, ನನಗೆ ಮಾಲೀಕ ಇದ್ದಾನೆ, ಈಗ ಬಂದಾನು, ಸಂಜೆ ಆದ್ರೂ ಕೂಡ ನಾನು ಮನೆಗೆ ಬರದೇ ಇದ್ದಾಗ ಹುಡುಕಿಕೊಂಡು ಅವನು ಇಲ್ಲಿಗೆ ಬಂದಾನು. ಬಂದ್ರೆ ನನ್ನನ್ನು ಅವನು ಈ ಕೆಸರಿನಿಂದ ಮೇಲೆತ್ತಿ ಕರ್ಕೊಂಡು ಹೋಗ್ತಾನೆ.
ನಿನ್ನನ್ನು ಯಾರು ಕರ್ಕೊಂಡು ಹೋಗ್ತಾರೆ? ಈ ಕೆಸರಿನಿಂದ ನಿನ್ನನ್ನು ಯಾರ ಮೇಲೆ ಕೆತ್ತೋರು? ಬದುಕಿದ್ರೆ ಗೋವಾಗಿ ಬದುಕಬೇಕು, ಹುಲಿಯಾಗಿ ಅಲ್ಲ. ಯಾಕೆಂದ್ರೆ ಈ ಕಾರಣಕ್ಕಾಗಿ ಅಂತ. ಕೆಲವೇ ನಿಮಿಷದಲ್ಲಿ ಮಾಲೀಕ ಬಂದೇ ಬಿಟ್ನಂತೆ. ಬಂದು ಗೋವನ್ನು ನೋಡಿದ. ಹೇಗೋ ಮಾಡಿ ಗೋವನ್ನು, ಮನುಷ್ಯ ತಾನೆ, ಹಾಗಾಗಿ ಬೇರೆ ಬೇರೆ ಸಾಧನಗಳನ್ನು ಸಲಕರಣೆಗಳನ್ನು ಬಳಸಿ ಗೋವನ್ನು ಕೆಸರಿನಿಂದ ಮೇಲಕ್ಕೆತ್ತಿದ. ಇಬ್ಬರಿಗೂ ಹುಲಿನೂ ಮೇಲಕ್ಕೆತ್ತೋ ಮನಸ್ಸು, ಆದ್ರೆ ಮೇಲಕ್ಕೆತ್ತಿದ್ರೆ ಅವ್ರ ಪ್ರಾಣಕ್ಕೆ ಸಂಚಕಾರ. ಹಾಗೆ ಇಬ್ರು ಹುಲಿಗೆ ಧನ್ಯವಾದ ಹೇಳಿ ಹೋದ್ರು ಅಂತ, ಮನೆಗೆ ಹೋದ್ರು ಅಂತ ನಾ ಕಥೆ ಇರ್ತಕ್ಕಂಥದ್ದು. ಈ ಕಥೆಯ ತಾತ್ಪರ್ಯ ಏನು ಅಂದ್ರೆ, ಮಾಲೀಕ ಬೇಕು ಅಂತ, ಯಜಮಾನ ಬೇಕು ಅಂತ. ಅದಿಲ್ಲದೆ ಆದ್ರೆ ಜೀವನ ಬಹಳ ಅಭದ್ರ, ಅಸುರಕ್ಷಿತ, ಅದಕ್ಕೆ ದಿಕ್ಕಿಲ್ಲ ಅಂತ. ಹಾಗಾಗಿ ಮಾಲೀಕ ಬೇಕು ಅಂತ. ಮಾಲೀಕ ಅಂದ್ರೆ ಮನುಷ್ಯರಾಗಬೇಕು ಅಂತೇನಿಲ್ಲ. ಸಬ್ಕಾ ಮಾಲೀಕ್ ಏಕ ಹೇ, ಎಲ್ಲರ ಮಾಲೀಕ ಭಗವಂತ, ದೇವರು ಅಂತ. ಅವನನ್ನು ನೆಚ್ಚಿ ನಂಬಿ ನಾವು ಬದುಕಿದ್ರೆ ಬದುಕಿಗೆ ದಿಕ್ಕಿಲ್ಲ ಅಂತ ಆಗೋದಿಲ್ಲ. ಇಂತಹ ಸಮಯದಲ್ಲಂತೂ ಅವನೇ ಗತಿ ಅಲ್ಲದೆ ಬೇರೆ ಏನು ಹೇಳಿ ಅಂತ. ಹಾಗೆ ಇಲ್ಲಿ ಗೋವು ಅಂದ್ರೆ ಸಮರ್ಪಣೆಯಾದ ಹೃದಯ, ಹುಲಿ ಅಂದ್ರೆ ಅಹಂಕಾರದ ಮನಸ್ಸು. ವ್ಯತ್ಯಾಸ ಗಮನಿಸಿ. ಗೋವು ಅಂದ್ರೆ ಸಮರ್ಪಣೆಯಾದ ಹೃದಯ, ಹುಲಿ ಅಂದ್ರೆ ಅಹಂಕಾರದ ಗರ್ವದ ಮನಸ್ಸು, ನನಗ್ಯಾರು ಒಡೆಯರು ನಾನೇ ಒಡೆಯ ಎನ್ನುವ ಮನಸ್ಸು. ಕೆಸರು ಸಂಸಾರ. ಸಂಸಾರದಿಂದ ನಮ್ಮನ್ನು ಮೇಲಕ್ಕೆತ್ತಲಿಕ್ಕೆ ಮಾಲೀಕ ಬರಬೇಕು. ಸಂಸಾರದಲ್ಲಿ ಹೇಗೆ ಬಿದ್ದುವೋ ಗೊತ್ತಿಲ್ಲ, ಆಕಸ್ಮಿಕವಾಗಿ ಬಿದ್ದಿದ್ದು ಇಲ್ಲಿ. ಇಲ್ಲಿಂದ ಮೇಲೆತ್ತಲಿಕ್ಕೆ ಅವನೇ ಬರಬೇಕು, ಮಾಲೀಕ ಬರಬೇಕು. ಅವನು ಅವನಾಗಿಯೇ ಬರ್ಬೋದು, ಗುರುವಾಗಿಯೂ ಕೂಡ ಬರ್ಬೋದು. ಗುರು ಕೂಡ ಭಗವಂತನ ಇನ್ನೊಂದು ರೂಪ, ಇದಕ್ಕೋಸ್ಕರ ಇರ್ತಕ್ಕಂಥ ರೂಪ ಅದು. ಕೆಸರಿನಿಂದ, ಸಂಸಾರದ ಕೆಸರಿನಿಂದ ಜೀವಗಳನ್ನು ಮೇಲೆತ್ತುವ ಸಲುವಾಗಿ ಇರ್ತಕ್ಕಂಥ ಒಂದು ರೂಪ ಅದು. ಅದಿದ್ದಾಗ ಅಂತ ಮಾಲೀಕನು ಭಗವಂತನ ರೂಪದಲ್ಲಿ ಆಗಲಿ ಗುರುವಿನ ರೂಪದಲ್ಲಿ ಆಗಲಿ ಮಾಲೀಕ ಇದ್ದಾಗ ಬದುಕಿನಲ್ಲಿ ಯಾವ ಭಯವೂ ಇಲ್ಲ, ಕೇವಲ ಅಭಯ ಮಾತ್ರ. ಹಾಗಾಗಿ ಅಭಯಕ್ಕಾಗಿ ಮಾಲೀಕನನ್ನು ಆಶ್ರಯಿಸೋಣ. hareraama.